ಕೇಂದ್ರದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ, ಕೇಂದ್ರದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಹೇಳಿರ್ತಕ್ಕಂಥ ಕೇಂದ್ರದ ಗೃಹ ಮಂತ್ರಿಗಳಿಗೆ ಜಿಂದಾಬಾದ್, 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 ಜಿಂದಾಬಾದ್. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಅಮಾನತು ಮಾಡಲೇಬೇಕು, ಮಾಡಲೇಬೇಕು.
ಸಮಾನತೆಯ ದೃಷ್ಟಿಯಿಂದ ಸರ್ವರು ಸಮಾನರು ಅನ್ನುವಂಥ ಮಾನವೀಯತೆ ಮೇಲೆ ಬದುಕಬೇಕು ಅಂತಕ್ಕಂಥ ಒಂದು ಮಾನವೀಯ ಸಂವಿಧಾನವನ್ನು ಕೊಟ್ಟಂತ ಬಾಬಾ ಸಾಹೇಬರಿಗೆ ಅವಹೇಳನ ಮಾಡುವಂತ ನಿಟ್ಟಿನಲ್ಲಿ ಇವತ್ತಿನ ಲೋಫರ್ಸ್ಗಳು, ರಾಜಕಾರಣಿಗಳು, ಬಿಜೆಪಿ ಸರ್ಕಾರದ ರಾಜಕಾರಣಿಗಳು ಹೊರಟಿದ್ದಾರೆ. ಇವತ್ತು ಉದಾಹರಣೆಗೆ ನಾವು ಅಮಿತ್ ಶಾವನ್ನು ತೆಗೆದುಕೊಳ್ತೇವೆ. ಯಾವ ಒಬ್ಬ ವ್ಯಕ್ತಿ ರಾಜ್ಯದಿಂದ ಗಡಿಪಾರಾಗಿದ್ನೋ ಇವತ್ತು ಅಂತ ವ್ಯಕ್ತಿ ಇವತ್ತು ಕೇಂದ್ರದ ಗೃಹ ಸಚಿವ. ಬಹುಶಃ ಅದನ್ನ ಹೇಳ್ಕೊಳ್ಳಿಕ್ಕೆ ನಾಗರಿಕ ಸಮಾಜಕ್ಕೆ ನಾಚಿಕೆ ಆಗ್ತದೆ. ಅಂತವನು ಇವತ್ತು ಮಾತನಾಡ್ತಾನೆ, ಅಂಬೇಡ್ಕರ್ ಅಂಬೇಡ್ಕರ್ ಅಂತಕ್ಕಂಥದ್ದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ನೀವು ದೇವ್ರ ಜಪ ಮಾಡ್ರಿ, 7 ಸಲ ದೇವ್ರ ಜಪ ಮಾಡಿದ್ರೆ ನಿಮ್ಗೆ ಸ್ವರ್ಗ ಸಿಗ್ತದೆ, ಇನ್ನೊಂದು ಸಿಗ್ತದೆ ಅಂತಕ್ಕಂಥ ಅವಿವೇಕ್ತನದ ಮಾತನಾಡ್ತಾನೆ.
ಮತ್ತೆ ಮತ್ತೆ ನಮಸ್ಕಾರ ರೀ. ಮತ್ತೆ ನಮ್ಮ ಸೈಟ್ ನಡೆದ್ರಿ ನಮ್ದು ಇಲ್ಲಿ. ಹಾಂ, ತಹಶೀಲ್ ಮುಂದೆ ನಡೆದ್ರಿ.
ಬಹುಶಃ ಅವನಿಗೆ ಪ್ರಜ್ಞೆ ಇರ್ಬೇಕು.
ತಹಶೀಲ್, ಹೊಸ ತಹಶೀಲ್ ಮುಂದ್ರಿ ಮತ್ತೆ.
ಒಬ್ಬ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಂತಕ್ಕಂಥ ಒಬ್ಬ ಲೋಫರ್, ಅವನಿಗೆ ಪ್ರಜ್ಞೆ ಇರ್ಬೇಕು. ನಾನೇನ್ ಮಾತನಾಡ್ತಾ ಇದ್ದೀನಿ, ಯಾರು ಕೊಟ್ಟಂತ ಅಧಿಕಾರದ ಮೇಲೆ ಈ ರಾಜ್ಯದ, ಈ ದೇಶದ ಕೇಂದ್ರ ಗೃಹ ಸಚಿವನಾಗಿದ್ದೀನಿ ಅಂತಕ್ಕಂಥ ಒಂದು ಕನಿಷ್ಠ ಮಟ್ಟದ ಕಾಮನ್ ಸೆನ್ಸ್ ಆ ಒಬ್ಬ ಅಯೋಗ್ಯನಿಗೆ ಇಲ್ವಲ್ಲ. ಇದು ಬಹುಶಃ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಒಂದು ಸಂಗತಿ. ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಶಾಪುರ್ನ ತಹಸೀಲ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಇಡೀ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿ ಇವತ್ತು ಪ್ರತಿಭಟನೆ ಆಗ್ತಾ ಇದೆ. ಇಂಥ ಒಬ್ಬ ಅಯೋಗ್ಯರನ್ನು ಇವತ್ತು ಆರಿಸಿ ಕಳಿಸಿದೇವಲ್ಲ, ಬಹುಶಃ ನಮಗೆ ನಾಚಿಕೆ ಆಗ್ಬೇಕೇನೋ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ ನರೇಂದ್ರ ಮೋದಿ ಅವ್ರಿಗೆ, ತಾವು ಈ ಕೂಡಲೇ ಏನು ಕ್ಯಾಬಿನೆಟ್ ದರ್ಜೆಯಿಂದ ಸಚಿವನಾಗಿ, ಕೇಂದ್ರ ಸಚಿವನಾಗಿರ್ತಕ್ಕಂಥ ಅಮಿತ್ ಶಾ ಅವನ್ನ ಈ ಕೂಡಲೇ ವಜಾ ಮಾಡಬೇಕು, ಆತನ ಸಂಸತ್ ಸ್ಥಾನವನ್ನ ರದ್ದುಗೊಳಿಸಬೇಕು. ರದ್ದುಗೊಳಿಸೋದ್ರ ಮುಖಾಂತರ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರೆ ಈ ರೀತಿ ಶಿಕ್ಷೆ ಆಗ್ತದೆ ಅಂತಕ್ಕಂಥ ಪರಿಪಾಠ ಇಡೀ ಭಾರತದ ನಾಗರಿಕ ಜನರಿಗೆ ಗೊತ್ತಾಗ್ಬೇಕು. ಗೊತ್ತಾದಾಗ ಮಾತ್ರ ಇಂಥ ಅಯೋಗ್ಯರು ಮುಂದಿನ ದಿನಗಳಲ್ಲಿ ಸಂಸತ್ಗೆ, ಮುಂದಿನ ದಿನಗಳಲ್ಲಿ ವಿಧಾನಸಭೆಗಳಿಗೆ ಆಯ್ಕೆ ಆಗ್ತಕ್ಕಂಥದ್ದು ತಪ್ತದೆ.
ಮತ್ತೆ ನಮಸ್ಕಾರ ರೀ. ಮತ್ತೆ ಅದೇ ಒಂದು ಸೈಟ್ ನಡೆದತ್ತೆ ನಮ್ದು ಮತ್ತೆ ಹೇಳ್ರಿ.
ಇವತ್ತು ನಾವು ಕರ್ನಾಟಕ ರಾಜ್ಯದಲ್ಲೇ ಬಹುಶಃ ಇಡೀ ಅನೇಕ ಪ್ರಚೋದನಕಾರಿ ಹೇಳಿಕೆಗಳನ್ನ, ಕೆಲವೊಂದಿಷ್ಟು ಘಟನೆಗಳನ್ನ ನಾವು ನೋಡ್ತಾ ಬಂದಿದ್ದೀವಿ ರಾಜ್ಯದ ಬೆಳವಣಿಗೆಯಲ್ಲಿ, ರಾಜಕೀಯ ಇತಿಹಾಸದಲ್ಲಿ.
ಹಾಂ, ತಹಶೀಲ್ ಮುಂದೆ ನಡೆದ್ರಿ ಮತ್ತೆ. ಹಾಂ, ಹೌದ್ರಿ.
ಅದರ ಮಧ್ಯೆ ಸಿಟಿ ರವಿ ಅಂತಕ್ಕಂಥ ಒಬ್ಬ ಅಯೋಗ್ಯ ಬಹುಶಃ ಇವತ್ತು ಮಾತೆತ್ತಿದ್ರೆ ಹೆಣ್ಣನ್ನ ತಾಯಿಗೆ ಹೋಲಿಸ್ತಾರೆ. ಇವತ್ತು RSS ಆಗಿರ್ಬೋದು, ಬಜರಂಗ ದಳ ಆಗಿರ್ಬೋದು, AB.
ದಲಿತ ಸಂಘರ್ಷ ಸಮಿತಿ ವತಿಯಿಂದ ಏನು ಇವು ನಿನ್ನೆ ಮೊನ್ನೆ ನಡೆದಂಥ ಸಂಸತ್ತಿನಲ್ಲಿ ನಡೆದಂಥ ಕಲಾಪದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಮಾತಾಡಿದಂಥ ಈ ಭಾರತ ಸರ್ಕಾರದ ಕೇಂದ್ರ ಮಂತ್ರಿಗಳಾದಂಥ ಮಾನ್ಯ ಅಮಿತ್ ಶಾ ಅವರು ಅಂಬೇಡ್ಕರ್ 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 ಅನ್ನುವ ಬದಲು ದೇವರ ಹೆಸರು ಹೇಳಿದರೆ ಪುಣ್ಯ ಬರ್ತೈತೆ ಅನ್ನತಕ್ಕಂಥದ್ದು ಒಂದು ಅವಹೇಳನಕಾರಿ ನೀಡಿದಂಥ ಕೇಂದ್ರ ಮಂತ್ರಿಗಳ ವಿರುದ್ಧ ಏನಿವತ್ತು ನಮ್ಮ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಭಾಗವಹಿಸಿದಂಥ ಎಲ್ಲ ನನ್ನ ತಾಲೂಕು ಸಮಿತಿ ಎಲ್ಲ ಪದಾಧಿಕಾರಿಗಳೇ ಮತ್ತು ಈ ಪ್ರತಿಭಟನೆಯಲ್ಲಿ ವಿಶೇಷವಾಗಿ ಭಾಗವಹಿಸಿದಂಥ ನಮ್ಮ ಯಾದಗಿರಿ ಜಿಲ್ಲಾ ಸಂಘಟನಾ ಸಂಚಾಲಕರಂತ ಚಂದ ಪುಣ್ಯಪ್ಪನವರೇ, ದಲಿತ ಮುಖಂಡರಾದಂಥ ಮಹಾದೇವ್ ದಿಗ್ಗಿಯವರೇ, ಶರಣು ದೋರಹಳ್ಳಿ ಅವರೇ, ಶರಣು ಅವರೇ, ನಮ್ಮ ತಾಲೂಕಾ ಸಂಚಾಲಕರಂತ ಕ್ರಾಂತಿ ಅವರೇ ಮತ್ತು ಉಳಿದಂಥ ನಮ್ಮ ಮಡಿಕೇರಿ, ಶಾಪುರ ಎಲ್ಲ ತಾಲೂಕಾ ಸಮಿತಿಯ ಮುಖಂಡರೇ, ಏನು ಮಾನ್ಯ ಭಾರತ ಸರ್ಕಾರ ನಡೆದಂಥ ಅಧಿವೇಶನದಲ್ಲಿ ಈ ದೇಶದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಏನು ಅವಹೇಳನಕಾರಿ ಮಾತಾಡಿದ್ದು, ಇವತ್ತು ನಮ್ಮ ಶಾಪುರದಲ್ಲಿ ಸಮಿತಿ ಮುಂದೆ ಒಂದೇ ಪ್ರತಿಭಟನೆ ನಡೀತಿಲ್ಲ ಸ್ನೇಹಿತರೆ, ಇಡೀ ಭಾರತದಂತೆ ಇವತ್ತು ಬೆಂಕಿ ಹತ್ತಿ ಉರಿತಾ ಇದೆ. ಕಲಾಪದಲ್ಲಿ ಬೆಂಕಿ ಹತ್ತಿ ಉರಿತದೆ. ನಿನ್ನೆ ಬೆಳಗಾವಿ ಅಧಿವೇಶನ ನಡೆದಲ್ಲಿ ಬೆಂಕಿ ಹತ್ತಿ ಉರಿತದೆ. ಬೆಳಗ್ಗೆ ಇವತ್ತು 8 ಗಂಟೆಯಿಂದ ಜೇವರ್ಗಿ ಬಂದ್ ಕರೆ ಕೊಟ್ಟಿದ್ದಾರೆ. ಜೇವರ್ಗಿ ಇಲ್ಲಿಂದ ಯಾರು ಹೋಗೋರು ಕಲಬುರಗಿ ಕಡೆ ಹೋಗೋರಿಲ್ಲ, ಬರೋರಿಲ್ಲ. ಮತ್ತು ನಾಳೆ ಕಲಬುರಗಿ ಬಂದ್ ಕೂಡ ಇದೆ. ಇವತ್ತು ಯಾದಗಿರಿಯಲ್ಲೂ ಕೂಡ ಪ್ರತಿಭಟನೆ, ಪ್ರತಿ ನಮ್ಮ ಕರ್ನಾಟಕ ಅಲ್ಲ ದೇಶದಂತೆ ಇವತ್ತು ಪ್ರತಿಭಟನೆ ನಡೀತಿದೆ. ಈ ಪ್ರತಿಭಟನೆ ನಡೀಲಿಕ್ಕೆ ಕಾರಣ ಈ ದೇಶದ ಗೃಹ ಮಂತ್ರಿಗಳಂತ ಅಮಿತ್ ಶಾ ಅವರು. ಅಮಿತ್ ಶಾ ಅವರು ಇವತ್ತ ತಾವು ಹಿಂದೆ ಯಾವುದೋ ಒಂದು ಇದರಲ್ಲಿ ಮಂತ್ರಿ ಇದ್ದಾಗ ಗಡಿಪಾರಾಗಿದ್ದರು. ಗಡಿಪಾರಾದಂಥವ್ರಿಗೆ ಕೇಂದ್ರದ ಗೃಹ ಮಂತ್ರಿ ಆದ ಕಾರಣ ಯಾರಂಬುದೇ ಅವ್ನು ಯಾರೂ ಇಲ್ಲ. ಇವತ್ತು ತಾನು ಕೇಂದ್ರ ಗೃಹ ಮಂತ್ರಿ ಆಗ್ಯಾನ ಅನ್ನೋದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ. ಅವ್ರ ಸಂವಿಧಾನ ಅಡಿಯಲ್ಲಿ ಇವತ್ತು ಕೇಂದ್ರ ಗೃಹ ಮಂತ್ರಿಯಾಗಿ ಬಾಬಾ ಸಾಹೇಬ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾರಂದ್ರೆ ಅವ್ರು ಕೂಡಲೇ ಅವ್ರಿಗೆ ನಮ್ಮ ದೇಶದ ಗಡಿಪಾರು ಮಾಡಬೇಕು ಮತ್ತು ಕೂಡಲೇ ಅವ್ರಿಗೆ ರಾಜೀನಾಮೆ ಕೊಡ್ಬೇಕಂತ ಇವತ್ತು ನಮ್ಮದೊಂದು ಹಕ್ಕೊತ್ತಾಯ ಮತ್ತು ಆಗ್ರಹಿಸ್ತೀವಿ. ಮತ್ತು ಈ ದೇಶದಾಗ ಇರ್ತಕ್ಕಂಥ ಪ್ರಧಾನಮಂತ್ರಿಗಳು ಚಾ ಮಾರಿ ಚಾ ಮಾರಿ ಅಂತ ಹೇಳ್ತಿದ್ರೆ ಚಾ ಮಾರಿ ಬಿಟ್ರಂತ ನಾವು ನೋಡಿಲ್ಲ, ನೀವು ನೋಡಿಲ್ಲ. ಬಟ್ ಪ್ರಧಾನಮಂತ್ರಿಗಳು ಚಾ ಮಾರಿ ಅಂತ ಹೇಳಿ ಇವತ್ತು ದೇಶದ ಪ್ರಧಾನಮಂತ್ರಿ ಆಗಿದ್ರೆ ಅಂದ್ರೆ ಅದಕ್ಕೆ ಕಾರಣ ಯಾರಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಅಡಿಯಲ್ಲಿ ಅಂದ್ರೆ.